ಕಾಂಟ್ರಾಸ್ಟ್ ಮತ್ತು ಚಿನೋನ್ ಬೇಸ್ ಮೇಲೆ, ಪ್ಯೂರ್ ಚಿನೋನ್ ಬೇಸ್ ಮೇಲೆ ಆರ್ಟಿಕಲ್ಗಳನ್ನು ಇದ್ದಾವೆ. ಅದು ನೋಡಿ, ಫುಲ್ ಫ್ರೀಲಲ್ಲಿ ಕಾನ್ಸೆಪ್ಟ್. ಅದು ಏನು ಗೆಟಪ್ ಬರ್ತಾ ಇದೆ. ಯಾಕೆ ಹಳೆ ಕಾಲಲ್ಲಿ ಏನು ಟ್ರೆಂಡಲ್ಲಿ ಹೋಗ್ತಾ ಇತ್ತು, ಇವಾಗ ಅಜಿತ್ ಜೋನ್ ತಗೊಂಡು ಬಂದಿದೆ ಕಾಂಟ್ರಾಸ್ಟ್ ದುಪಟ್ಟ ಜೊತೆಗೆ. ಅದರಲ್ಲಿ ನೋಡ್ತೀರಾ ಅಂದರೆ ಹೆಂಗಂದ್ರೆ ಪ್ಯಾಟರ್ನ್ ನೋಡ್ತೀರಾ ಅಂದರೆ ಮೇಲೆ ಮಲ್ಟಿಪಲ್ ಥ್ರೆಡ್ ಮತ್ತು ಸೀಕ್ವೆನ್ಸ್ದು ಕೆಲಸ ಇರೋದು, ಮತ್ತು ಗ್ರೀನ್ ಧಾಗದು ಕಾನ್ಸೆಪ್ಟ್ ಕೊಟ್ಟಿದ್ದೀನಿ. ಸೇಮ್ ಥರನೇ ಕಾಂಟ್ರಾಸ್ಟಲ್ಲಿ ಅದರದ್ದು ದುಪಟ್ಟ ಬರುತ್ತೆ. ಫುಲ್ ಗ್ರ್ಯಾಂಡಲ್ಲಿ ಪಾರ್ಟಿ ವೇರ್ ದುಪಟ್ಟ ಜೊತೆಗೆ with three piece with ಬಾಟಮಲ್ಲಿ ಸಿಗ್ತಾ ಇದೆ ನಿಮಗೆ. ಅದು ಎಲ್ಲ ಮಾರ್ಕೆಟಲ್ಲಿ ಐವತ್ತು ಹತ್ತು ಅಂಗಡಿ ಹುಡುಕ್ತೀರಾ ಆದಮೇಲೆ ಸಿಗುತ್ತೆ. ಅದು ಎಲ್ಲ ಪ್ಯಾಟರ್ನ್ಸ್ ನಿಮಗೆ ಅಜಿತ್ ಝೋನಲ್ಲಿ ಸಿಗ್ತಾ ಇದೆ. ಅದರದ್ದು ಕಾನ್ಸೆಪ್ಟ್ ಅಂದರೆ ಫುಲ್ ಫ್ಲೇರಲ್ಲಿ ಕಾನ್ಸೆಪ್ಟ್ ಇರೋದು, ಕೆಳಗಡೆ ಕಟ್ ವರ್ಕಲ್ಲಿ ಕಾನ್ಸೆಪ್ಟ್ ಕೊಟ್ಟಿದ್ದೀನಿ. ಫುಲ್ ಫ್ರೀಲ್ ನೋಡ್ತೀರಾ ಅಂದರೆ ಆ ಥರ ಫ್ರೀ ಇರೋದು. ಪ್ಯಾಕಿಂಗ್ ಹೆಂಗೆ ಬರುತ್ತೆ, ಕಲರ್ ಚಾರ್ಟ್ ಹೆಂಗೆ ಬರುತ್ತೆ ಅಂದರೆ ನೋಡ್ತೀರಾ ಅಂದರೆ ವೇರ್ ಆದಮೇಲೆ ಎಲ್ಲ ಹಂಗೆ ಗೆಟಪ್ ಬರುತ್ತೆ. ಅಜಿತ್ ಝೋನ್ ಲೋಗೋ ಜೊತೆಗೆ ಪ್ರಾಡಕ್ಟ್ ಎಲ್ಲ ಬರುತ್ತೆ ನಿಮಗೆ. Colour chart, variety, pattern, premium zip cover ಪ್ಯಾಕಿಂಗಲ್ಲಿ ಅದು ಆರ್ಟಿಕಲ್ಗಳು ಬರೋದು. ಅದು ಎಲ್ಲ ಅದು ಎಲ್ಲ ಒಂದೇ ಸೆಕ್ಷನ್ದು ಹೇಳ್ತಾ ಇದ್ದೀನಿ ನಾನು. ಆ ಸೆಕ್ಷನ್ದು ಪಾರ್ಟಿ ವೇರ್ ಸೆಕ್ಷನ್ದು ನಿಮಗೆ ಅಜಿತ್ ಝೋನ್ ಪೂರ್ತಿ ನೋಡಬೇಕಾಗಿದೆ. ವುಮೆನ್ಸಲ್ಲಿ ಟ್ವೆಲ್ ಐಟಮ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾರೆ. Sari, suit, leggings, jeggings, kurti, palazzo, blouse, dupatta ಎಲ್ಲ ನಿಮಗೆ ಒಂದೇ ಫ್ಯಾಕ್ಟ್ರಿಯಲ್ಲಿ ಸಿಗ್ಬಿಡುತ್ತೆ. ನಮಸ್ಕಾರ ನಮಗೆ ಎಲ್ಲ ಕರ್ನಾಟಕ ಅವ್ರಿಗೆ. ನಾವು ನಿಮ್ಮ ಫ್ರೆಂಡ್ಸ್ ಇದ್ದ ಶ್ರೀ ಸವಾಲಿಯ ಸಿಲ್ಕ್ಸ್ ಆ್ಯಂಡ್ ಮಿಲ್ಸಿಂದ. ಲಾಸ್ಟ್ ವಿಡಿಯೋ ನೋಡಿಬಿಟ್ಟು ತುಂಬ ಜನ ಕಮೆಂಟ್ ಮಾಡಿದ್ದಾರೆ, ಸರ್ ಅನಾರ್ಕಲಿಯಲ್ಲಿ ಏನು ವೆರೈಟಿ ತೊಗೊಂಡು ಬಂದಿದ್ದೀರಾ? ಅನಾರ್ಕಲಿ ಅದೇ ಡಮ್ಮಿ ಇರೋದು, ಅದೇ ಪ್ಯಾಟರ್ನ್ ಇರೋದು, ಡಿಜಿಟಲ್ ಕಾನ್ಸೆಪ್ಟ್ ಮೇಲೆ ಅನಾರ್ಕಲಿಗಳು ಎಲ್ಲ ಬಂದ್ಬಿಟ್ಟಿದೆ. ಮುಂಚೆದೆಲ್ಲ ತ್ರೀ ಪೀಸಲ್ಲಿ ಪಾಕಿಸ್ತಾನಿ ನಾನು ತೋರಿಸಿದ್ದೀನಿ ರಂಜಾನಲ್ಲಿ. ರಂಜಾನಲ್ಲಿ ಪಾಕಿಸ್ತಾನಿದು ಡಿಮಾಂಡ್ ತುಂಬ ಹೆವಿ ಇತ್ತು. ಸರ್ ಆರ್ಗೆನ್ಜಾ ಬೇಸ್ ಮೇಲೆ ಏನು ಪಾಕಿಸ್ತಾನಿಗಳು ತಗೊಂಡು ಬಂದಿದ್ದೀರಾ, ಏನು ಏನು ಪ್ಯಾಟರ್ನ್ ಸೇಲ್ ಮಾಡಿದ್ದೀರಾ ಸರ್? ಆ ಥರ Pakistani type concept hand work ಟಚಪ್ಪಲ್ಲಿ pure organza base ಮೇಲೆ ಆರ್ಟಿಕಲ್ಗಳು ಈದಲ್ಲಿ ರಂಜಾನಲ್ಲಿ ಸೇಲ್ ಮಾಡಿದ್ದೀನಿ. ಬಟ್ ಇವಾಗ ಸಮರ್ ಸೀಸನ್ ಬಂದ್ಬಿಟ್ಟಿದೆ. ಸಮರ್ ಸೀಸನಲ್ಲಿ ಏನು ತಗೊಂಡು ಬಂದಿದ್ದೀರಾ ನಮಗೋಸ್ಕರ ಹೊಸ ಐಟಮ್ಗಳು? ಅದಕ್ಕೇನೆ ಹೇಳ್ತಾ ಇದ್ದೀನಿ, ಅಜಿತ್ ಝೋನ್ ಚಾನಲ್ಗೆ ಯಾರ್ಯಾರು ಫಾಲೋ ಮಾಡಬೇಡಿ. ಯಾಕೆ ಆ ಥರ ಪ್ಯೂರ್ ಡಿಜಿಟಲ್ ಕಾನ್ಸೆಪ್ಟಲ್ಲಿ ಅನಾರ್ಕಲಿಗಳು ಎಲ್ಲ ಯಾರು ನಿಮಗೆ ವಿಡಿಯೋಲ್ಲಿ ತೋರಿಸಲ್ಲ. ಯಾಕೆ ಅದು ಜನಗೆ ಇನ್ನೂ ಗೊತ್ತಿಲ್ಲ, ಪ್ಯಾಟರ್ನ್ ಗೊತ್ತಿಲ್ಲ ಹೆಂಗೆ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾರೆ. ಮುಂಚೆ ಅದು ಎಲ್ಲ ಜನ ಏನು ಮಾಡ್ತಾ ಇತ್ತು, ಸಿಂಗಲ್ ಅನಾರ್ಕಲಿ ಕೊಡ್ತಾ ಇತ್ತು. ಬಟ್ ಅಜಿತ್ ಝೋನ್ ಸಿಂಗಲ್ ಅನಾರ್ಕಲಿ ಕೊಡಲ್ಲ, ಅದರಲ್ಲಿನೇ ತ್ರೀ ಪೀಸ್ ಕೊಡ್ತಾರೆ. ಟಾಪ್ ಬಾಟಮ್ ದುಪಟ್ಟ ಅಲ್ಲಿ ಅನಾರ್ಕಲಿಗಳು ಬಂದ್ಬಿಟ್ಟಿದೆ. ಬಾಟಮ್ ಟಾಪ್ ಮತ್ತೆ ಹಿಂದೆ ನೋಡ್ತೀರಾ ಅಂದ್ರೆ ಡಿಜಿಟಲ್ ಅಲ್ಲಿನ ದುಪಟ್ಟ ಅದರದ್ದು. ಆ ಥರ ಪ್ರಿಂಟ್ಸ್ ಅಲ್ಲಿ ಕಾನ್ಸೆಪ್ಟ್ ಬಂದ್ಬಿಟ್ಟಿದೆ ಅನಾರ್ಕಲಿಯಲ್ಲಿ. ಅದರಲ್ಲಿ ಮಲ್ಟಿಪಲ್ ಪ್ರಿಂಟ್ಸ್ ನಿಮಗೆ fifty two plus prints available ಇದಾವೆ ಇವಾಗ ಅಜಿತ್ ಝೋನಲ್ಲಿ. ಬಟ್ ಸಮರ್ ಸೀಸನ್ನಲ್ಲಿ ಟೆನ್ ಏಪ್ರಿಲ್ ತಕ್ಷಣ ನೀವು ನೋಡ್ತೀರಾ ಅಂದರೆ ಅದೇ ಡಿಸೈನಲ್ಲಿ ಐನೂರು ಪ್ಲಸ್ ವೆರೈಟಿ ರೆಡಿ ಆಗ್ತಾ ಇದೆ. ಆ ಥರ ವೆರೈಟಿ ನಿಮಗೆ ಬೇಕಾಗಿದೆ ಬರೀ ಡಿಜಿಟಲ್ ಕಾನ್ಸೆಪ್ಟಲ್ಲಿ.
ಲುಕಿಂಗ್ ಟಚಿಂಗ್ ಎಲ್ಲ ಫ್ರೀ ಇದಾವೆ. ಯಾರು ಸೂರತ್ಗೆ ಬರ್ತಾ ಇದ್ದೀರಾ ಪರ್ಚೇಸ್ ಮಾಡೋಕ್ಕೆ, ಇಲ್ಲಾಂದ್ರೆ ನೋಡೋಕ್ಕೆ ಬರ್ತಾ ಇದ್ದಾರೆ, ಅಜಿತ್ ಝೋನಲ್ಲಿ ಲುಕಿಂಗ್ ಟಚಿಂಗ್ ಫ್ರೀ ಇದಾವೆ. ಮತ್ತೆ ಇನ್ನೂ ಒಂದು ಹೇಳ್ತೀನಿ, ಫೆಸಿಲಿಟಿ ಏನಿದೆ, ಪಿಕಪ್ ಮತ್ತು ಡ್ರಾಪ್ ಸರ್ವಿಸು ಅವೈಲೇಬಲ್ ಇದ್ದಾವೆ. ಯಾರು ಬರ್ತಾ ಇದ್ದಾರೆ ಸೂರತಿಂದ, ಆ ಥರ ಯಾರಿಗೆ ಡಿಸೈನರ್ ಮತ್ತು ಬುಟಿಕ್ ಟೇಸ್ಟ್ಗೆ ಅನಾರ್ಕಲಿ ಆಗಲಿ, ಪಾಕಿಸ್ತಾನಿ ಸೂಟ್ಸ್ ಆಗಲಿ, ತ್ರೀ ಪೀಸಲ್ಲಿ ಪಾರ್ಟಿ ವೇರ್ ಆಗಲಿ, ಕಾರ್ಡ್ ಸೆಟಲ್ಲಿ ಡಿಸೈನ್ಸ್ ಆಗಲಿ, ಅದು ಎಲ್ಲ ಒಂದೇ ಸೆಕ್ಷನ್ದು ಹೇಳ್ತಾ ಇದ್ದೀನಿ ನಾನು. ಆ ಸೆಕ್ಷನ್ದು ಪಾರ್ಟಿ ವೇರ್ ಸೆಕ್ಷನ್ದು ನಿಮಗೆ ಅಜಿತ್ ಝೋನ್ ಪೂರ್ತಿ ನೋಡಬೇಕಾಗಿದೆ. ವುಮೆನ್ಸಲ್ಲಿ ಟ್ವೆಲ್ ಐಟಮ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾರೆ. ಸಾಡಿ, ಸೂಟ್, ಲೆಗಿನ್ಸ್, ಜೆಗಿನ್ಸ್, ಕುರ್ತಿ, ಪ್ಲಾಜೋ, ಬ್ಲೌಸ್, ದುಪಟ್ಟ ಎಲ್ಲ ನಿಮಗೆ ಒಂದೇ ಫ್ಯಾಕ್ಟ್ರಿಯಲ್ಲಿ ಸಿಗ್ಬಿಡುತ್ತೆ. ಅನಾರ್ಕಲಿಯಲ್ಲಿ ಕಾನ್ಸೆಪ್ಟ್ ಇವಾಗ ತಗೊಂಡು ಬಂದಿದ್ದೀನಿ. ಪ್ಯಾಟರ್ನ್ ನೋಡ್ತೀರಾ ಅಂದರೆ ಕಾನ್ಸೆಪ್ಟ್ ನೋಡಿ, ಫುಲ್ ಲೇಯರಲ್ಲಿ ಫುಲ್ ಫ್ರೀರಲ್ಲಿ ಅನಾರ್ಕಲಿ ಆ ಥರ ಡಿಜಿಟಲ್ ಕಾನ್ಸೆಪ್ಟ್. ಮತ್ತು ಅದರದ್ದು ಏನು is front ಮತ್ತು ಬ್ಯಾಕ್ ಎರಡು ಕಡೆ ವರ್ಕ್ ಇರೋದು. ಮತ್ತು ಎಲ್ಲ ತ್ರೀ ಪೀಸ್ ಆರ್ಟಿಕಲ್ಗಳು ಕೊಡ್ತಾ ಇದ್ದೀನಿ, ಟಾಪ್ ಬಾಟಮ್ ಮತ್ತು ದುಪಟ್ಟ ಅಲ್ಲಿ. ಸ್ಲೀವ್ಸ್ ನೋಡ್ತೀರಾ, ಸಮ್ ಡಿಫ್ರೆಂಟ್ ಲುಕ್ಕಲ್ಲಿ ಕಾನ್ಸೆಪ್ಟ್ ಸ್ಲೀವ್ಸ್ ಆ ಥರ ಪ್ಯಾಟರ್ನ್ಸ್ ಇದ್ದಾವೆ. ಯುನಿಕ್ ಯುನಿಕ್ ಕಾನ್ಸೆಪ್ಟ್ ಜೊತೆಗೆ ನಿಮಗೆ ಅನಾರ್ಕಲಿ ಸಿಗ್ಬಿಡುತ್ತೆ. ಸ್ವಲ್ಪ ಕಾಂಟ್ರಾಸ್ಟ್ ಮತ್ತು ಚಿನೋನ್ ಬೇಸ್ ಮೇಲೆ, ಪ್ಯೂರ್ ಚಿನೋನ್ ಬೇಸ್ ಮೇಲೆ ಆರ್ಟಿಕಲ್ಗಳನ್ನು ಇದ್ದಾವೆ. ಅದು ನೋಡಿ ಫುಲ್ ಫ್ರೀಲಲ್ಲಿ ಕಾನ್ಸೆಪ್ಟ್. ಅದು ಏನು ಗೆಟಪ್ ಬರ್ತಾ ಇದೆ, ಯಾಕೆ ಹಳೆ ಕಾಲಲ್ಲಿ ಏನು ಟ್ರೆಂಡಲ್ಲಿ ಹೋಗ್ತಾ ಇತ್ತು, ಇವಾಗ ಅಜಿತ್ ಝೋನ್ ತಗೊಂಡು ಬಂದಿದ್ದಾರೆ. ಮಾರ್ಕೆಟ್ ಅಲ್ಲಿ ಡಿಮಾಂಡ್ ಇದ್ದಾವೆ ಆ ಥರ ಪೀಸಸ್ದು. ಯಾಕೆ ಜನಗೆ ಇನ್ನೂ ಗೊತ್ತಿಲ್ಲ ಪೀಸಸ್ ಎಲ್ಲಿ ಸಿಗತ್ತೆ ಅಂದರೆ, ಬಟ್ ಐಡಿಯಾ ಬೇಕಾಗಿದೆ, ಇಲ್ಲಾಂದರೆ ಪರ್ಚೇಸ್ ಮಾಡೋಕ್ಕೆ ಬೇಕಾಗಿದೆ. ಅಜಿತ್ ಝೋನ್ ಚಾನಲ್ ಇದ್ದಾವೆ ಮತ್ತು ವಾಟ್ಸಪ್ ನಂಬರ್ ಇದ್ದಾವೆ ನಮ್ಮದು. ಆ ನಂಬರ್ಗೆ ನೀವು ಹಾಯ್ ಅಂದರೆ ಮೆಸೇಜ್ ಕಳಿಸ್ತೀರಾ ಅಂದರೆ ಎಲ್ಲ ಡೀಟೇಲ್ ಬಂದುಬಿಡುತ್ತೆ ನಿಮಗೆ. ಆ ಥರ ಕಾಂಟ್ರಾಸ್ಟ್ ದುಪಟ್ಟ ಜೊತೆಗೆ ಅದರಲ್ಲಿ ನೋಡ್ತೀರಾ ಅಂದರೆ ಹೆಂಗಂದರೆ ಪ್ಯಾಟರ್ನ್ ನೋಡ್ತೀರಾ ಅಂದರೆ ಮೇಲೆ ಮಲ್ಟಿಪಲ್ ಥ್ರೆಡ್ ಮತ್ತು ಸೀಕ್ವೆನ್ಸ್ದು ಕೆಲಸ ಇರೋದು, ಮತ್ತು ಗ್ರೀನ್ ಧಾಗದು ಕಾನ್ಸೆಪ್ಟ್ ಕೊಟ್ಟಿದ್ದೀನಿ. ಸೇಮ್ ಥರನೇ ಕಾಂಟ್ರಾಸ್ಟಲ್ಲಿ ಅದರದ್ದು ದುಪಟ್ಟ ಬರುತ್ತೆ. ಫುಲ್ ಗ್ರ್ಯಾಂಡಲ್ಲಿ ಪಾರ್ಟಿ ವೇರ್ ದುಪಟ್ಟ ಜೊತೆಗೆ with three piece with ಬಾಟಮಲ್ಲಿ ಸಿಗ್ತಾ ಇದೆ ನಿಮಗೆ. ಅದರಲ್ಲಿ ಕಲರ್ ಚಾರ್ಟ್, ಕಾನ್ಸೆಪ್ಟ್, ವೆರೈಟಿ ಏನೇನು ಬೇಕಾಗಿದೆ. ಯಾಕೆ ಅನಾರ್ಕಲಿದು ಡಿಸೈನ್ಸ್ಗಳು ಬಂದ್ಬಿಟ್ಟಿದೆ ವಿತ್ ಪರ್ಸ್ ಜೊತೆಗೆ. ಮುಂಚೆ ಎಲ್ಲ three piece two pieces pieces ಅಲ್ಲಿ ಸಿಗ್ತಾ ಇತ್ತು, ಬಟ್ ಆ ಥರ ಹೆವಿ ಪರ್ಸ್ದು ಡಿಸೈನರ್ ಪೀಸಸ್ ನಿಮಗೆ ಅನಾರ್ಕಲಿಯಲ್ಲಿ ಕಾನ್ಸೆಪ್ಟ್ ಬರ್ತಾ ಇದೆ. ಮತ್ತು ಫುಲ್ ಫ್ರೀಲಲ್ಲಿ ಫುಲ್ ಫ್ರೀಲಲ್ಲಿ ಕಾನ್ಸೆಪ್ಟ್ ನೋಡ್ತೀರಾ, ಒಂದಿಂದ ಒಂದು ಯುನಿಕ್ ಕಾನ್ಸೆಪ್ಟ್ ಜೊತೆಗೆ ನಿಮಗೆ ಸಿಗ್ತಾ ಇದೆ. ಅದರಲ್ಲಿ ಕಾನ್ಸೆಪ್ಟ್ ಏನೇನು ಬೇಕಾಗಿದೆ ನಿಮಗೆ ಎಲ್ಲ ಪ್ಯಾಟರ್ನ್ ಸಿಗ್ತವೆ ನಿಮಗೆ. ಅದು ಕಾನ್ಸೆಪ್ಟ್ ನೋಡಿ, ಫುಲ್ ಪಾರ್ಟಿ ವೇರ್ ಕಾನ್ಸೆಪ್ಟ್. ಅದು ಎಲ್ಲ ಮಾರ್ಕೆಟಲ್ಲಿ ಐವತ್ತು ಹತ್ತು ಅಂಗಡಿ ಹುಡುಕ್ತೀರಾ ಆದಮೇಲೆ ಸಿಗುತ್ತೆ. ಅದು ಎಲ್ಲ ಪ್ಯಾಟರ್ನ್ಸ್ ನಿಮಗೆ ಅಜಿತ್ ಝೋನಲ್ಲಿ ಸಿಗ್ತಾ ಇದೆ. ಅದರದ್ದು ಕಾನ್ಸೆಪ್ಟ್ ಅಂದರೆ ಫುಲ್ ಫ್ಲೇರಲ್ಲಿ ಕಾನ್ಸೆಪ್ಟ್ ಇರೋದು, ಕೆಳಗಡೆ ಕಟ್ ವರ್ಕಲ್ಲಿ ಕಾನ್ಸೆಪ್ಟ್ ಕೊಟ್ಟಿದ್ದೀನಿ. ಫುಲ್ ಫ್ರೀಲ್ ನೋಡ್ತೀರಾ ಅಂದರೆ ಆ ಥರ ಫ್ರೀ. ಮತ್ತು same party wear dupatta cut ವರ್ಕಲ್ಲಿ ನಾನು ದುಪಟ್ಟ ಕೊಟ್ಟಿದ್ದೀನಿ. ಪ್ಯಾಟರ್ನ್ಸ್ ನೋಡ್ತೀರಾ ಅಂದರೆ ಆ ಥರ ಪ್ಯಾಟರ್ನ್ಸ್ ಇದ್ದಾವೆ. ಯುನಿಕ್ ಯುನಿಕ್ ಕಾನ್ಸೆಪ್ಟ್ ಜೊತೆಗೆ ಅನಾರ್ಕಲಿಗಳು ಬಂದ್ಬಿಟ್ಟಿದೆ. ಅದರಲ್ಲಿ ನೋಡ್ತೀರಾ ಅಂದರೆ ಡಿಜಿಟಲ್ ಕಾನ್ಸೆಪ್ಟ್ ಅಲ್ಲಿ ಅದು ಏನು ಸ್ಪೆಷಲ್ ಮಾಡಿದ್ದೀನಿ ಅಂದರೆ ಹಿಂದೆ ಡಿಜಿಟಲ್ ಕಾನ್ಸೆಪ್ಟ್ ಮೇಲೆ ದುಪಟ್ಟ ಕೊಟ್ಟಿದ್ದೀನಿ. ಪ್ಯೂರ್ ಚಿನೋನ್ ಬೇಸ್ ಮೇಲೆ ಕಾನ್ಸೆಪ್ಟ್ ಇರೋದು. ಪ್ಯಾಕಿಂಗ್ ಹೆಂಗ್ ಬರುತ್ತೆ, ಕಲರ್ ಚಾರ್ಟ್ ಹೆಂಗ್ ಬರುತ್ತೆ ಅಂದರೆ ನೋಡ್ತೀರಾ ಅಂದರೆ ವೇರ್ ಆದಮೇಲೆ ಎಲ್ಲ ಹಂಗೆ ಗೆಟಪ್ ಬರುತ್ತೆ. ಅಜಿತ್ ಝೋನ್ ಲೋಗೋ ಜೊತೆಗೆ ಪ್ರಾಡಕ್ಟ್ ಎಲ್ಲ ಬರುತ್ತೆ ನಿಮಗೆ. Colour chart, variety, pattern, premium zip cover ಪ್ಯಾಕಿಂಗಲ್ಲಿ ಅದು ಆರ್ಟಿಕಲ್ಗಳು ಬರೋದು ಅದು ಎಲ್ಲ. ಬಟ್ ಯೂನಿಕ್ ಯೂನಿಕ್ ಆರ್ಟಿಕಲ್ಗಳು ಮತ್ತು ಅನ್ಕಾಮನ್ ಡಿಸೈನ್ಸ್ಗಳು ನಿಮಗೆ ಎಲ್ಲ ಬೈ ಮಾಡಬೇಕಾಗಿದೆ. ಅಜಿತ್ ಝೋನ್ಗೆ ಬರಬೇಕು. ಯಾಕೆ ಆ ಥರ ಯೂನಿಕ್ ಯೂನಿಕ್ ಅನಾರ್ಕಲಿ ಜೊತೆಗೆ ನಿಮಗೆ ಯಾರೂ ವೆರೈಟಿ ತೋರಿಸಲ್ಲ. ಯಾಕೆ ಅಜಿತ್ ಝೋನ್ ನಂಬರ್ ಒನ್ ಟ್ರೆಂಡಲ್ಲಿ ನಡೀತಾ ಇದೆ. ಟ್ರೆಂಡೇಬಲ್ ಆರ್ಟಿಕಲ್ಗಳು ನಿಮಗೆ ಅದನ್ನು ಪ್ಯೂರ್ ಬನಾರಸಿ ಕಾನ್ಸೆಪ್ಟ್ ಡಿಜಿಟಲಲ್ಲಿ ದುಪಟ್ಟ ಜೊತೆಗೆ ಸಿಗ್ತಾ ಇದೆ. ಯುನಿಕ್ ಯುನಿಕ್ ಡಿಸೈನ್ಸ್ ನಿಮಗೆ ವಿತ್ ಪರ್ಸಲ್ಲಿ ಕಾನ್ಸೆಪ್ಟ್. ಇನ್ನೂ ಒಂದು ಕಾನ್ಸೆಪ್ಟ್ ನೋಡ್ತೇವೆ, ಮಲ್ಟಿಪಲ್ ಥ್ರೆಡಲ್ಲಿ ಕಾನ್ಸೆಪ್ಟ್ ಇರೋದು ವಿತ್ ಪರ್ಸ್ ಜೊತೆಗೆ ಸಿಗ್ತಾ ಇದೆ. ಆ ಥರ ಪ್ರಿಂಟ್ಸ್ ಮತ್ತು ಆ ಥರ ಕಾನ್ಸೆಪ್ಟ್ ನೀವು ಕೆಳಗಡೆ ನೋಡ್ತೀರಾ ಅಂದರೆ ಇನ್ನೂ ಚೆನ್ನಾಗಿ ವರ್ಕ್ ಇರೋದು. ಪೀಸ್ ನೋಡಿ, ಗೆಟಪ್ ನೋಡ್ತೀರಾ, ಮಲ್ಟಿಪಲ್ ಥ್ರೆಡ್ ವರ್ಕ್ದು ಕಾನ್ಸೆಪ್ಟ್ ಅದರಲ್ಲಿ ಇದಾವೆ. ಸೀಕ್ವೆನ್ಸ್ ವರ್ಕ್ ಮತ್ತು ಮಲ್ಟಿಪಲ್ ಕಾನ್ಸೆಪ್ಟಲ್ಲಿ ವರ್ಕ್ ಇರೋದು. ಆ ಥರ ನಿಮಗೆ ಯುನಿಕ್ ಯುನಿಕ್ ಡಿಸೈನ್ಸ್ ಇನ್ನೂ ಬೇಜಾನಿಗೆ ಪ್ಯಾಟರ್ನ್ಸ್ ಇದಾವೆ. ಸ್ಪೆಷಲ್ ಬ್ಲ್ಯಾಕಲ್ಲಿ ಕಾನ್ಸೆಪ್ಟ್ ನೋಡ್ತೀರಾ, ಜರಿ ಕಾನ್ಸೆಪ್ಟಲ್ಲಿ ಯುನಿಕ್ ಯುನಿಕ್ ಪ್ಯಾಟರ್ನ್ಸ್ ನಿಮಗೆ ಅಲ್ಲಿ ಸಿಗ್ಬಿಡುತ್ತೆ. ಅದೇ ಥರ ನಿಮಗೆ ಯುನಿಕ್ ಯುನಿಕ್ ಪ್ಯಾಟರ್ನ್ಸ್ ಬೈ ಮಾಡಬೇಕಾಗಿದೆ. ಸ್ಕ್ರೀನಲ್ಲಿ ನಮ್ಮ ನಂಬರ್ ನಡೀತಾ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಾನು ನೆಕ್ಸ್ಟ್ ವೀಡಿಯೋಲ್ಲಿ ಸಿಗ್ತೀನಿ. ನಮಸ್ಕಾರ ನಮಗೆ ಎಲ್ಲ ಕರ್ನಾಟಕ ಅವ್ರಿಗೆ. ಜೈ ಕರ್ನಾಟಕ.